ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮದ್ ಭಗವದ್ಗೀತೆ ಅಧ್ಯಾಯ ಎರಡು ಶ್ಲೋಕ ಇಪ್ಪತ್ತೆರಡು. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣ ಅನ್ಯಾನಿ ಸಂಯಾತಿ ನವಾನಿ ದೇಹಿ. ಅಂದರೆ ಮನುಷ್ಯನು ಹಳೆಯ ವಸ್ತ್ರಗಳನ್ನು ಬೆಸೆದು ಬೇರೆ ಹೊಸ ವಸ್ತ್ರಗಳನ್ನು ಧರಿಸುವಂತೆಯೇ ಜೀವಾತ್ಮನು ಹಳೆಯ ಶರೀರಗಳನ್ನು ಬೆಸೆದು ಬೇರೆ ಹೊಸ ಶರೀರಗಳನ್ನು ಪಡೆದುಕೊಳ್ಳುತ್ತಾನೆ. ನಾವೆಲ್ಲ ಹಳೆಯ ಬಟ್ಟೆಗಳನ್ನು ಚೇಂಜ್ ಮಾಡಿ ಹೊಸ ಬಟ್ಟೆಗಳನ್ನು ಧರಿಸ್ತೇವೆ. ಇವತ್ತು ಯುಗಾದಿ ಹಬ್ಬದ ನಿಮಿತ್ತ ಹೊಸ ಬಟ್ಟೆಗಳನ್ನು ಧರಿಸೋದು ಗೊತ್ತಿದೆ. ಅದನ್ನೇ ಮಾರ್ಮಿಕವಾಗಿ ಹೇಳಿದ್ದಾರೆ. ಮನುಷ್ಯನ ಸಾವು ಅಂದರೆ ಏನಪ್ಪ? ಅವನು ತನ್ನ ಶರೀರವನ್ನು ಬದಲು ಮಾಡಿದಂಗೆ ಅಷ್ಟೇ. ನಿಜವಾಗಿಯೂ ಆತ್ಮನಿಗೆ ಸಾವಿಲ್ಲ, ದೇಹಕ್ಕೆ ಮಾತ್ರ ಸಾವುಂಟು. ಆ ಸಾವು ಹೇಗಿರ್ತದೆ ಅಂತಂದರೆ, ನಾನು ಈ ಶರೀರವನ್ನು ಪಡೆದುಕೊಂಡಿದ್ದೇನೆ, ನಾನು ಈ ಶರೀರ ಮೃತವಾದ ತಕ್ಷಣ ಬೇರೆ ಶರೀರವನ್ನು ಧಾರಣೆ ಮಾಡಲಿಕ್ಕೆ ಸ್ವತಂತ್ರನಾಗಿದ್ದೇನೆ ಅನ್ನುವಂತಹ ತಾತ್ಪರ್ಯವನ್ನು ಹೇಳಿದ್ದಾರೆ. ಅರ್ಜುನನಿಗೆ ನಾನಾ ರೀತಿಯಿಂದ ಆತ್ಮಜ್ಞಾನದ ಬೋಧನೆಯನ್ನು ಶ್ರೀಕೃಷ್ಣ ಪರಮಾತ್ಮ ಮಾಡ್ತಾ ಇದ್ದಾನೆ. ಶ್ಲೋಕ ಇಪ್ಪತ್ತೇಳು, ಇದಂತೂ ಬಹಳ ಅದ್ಭುತವಾದಂಥ ಶ್ಲೋಕ ಇದೆ. ಜಾತಸ್ಯ ಹಿ ಧ್ರುವೋ ಮೃತ್ಯುರ್ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾತ್ ಪರಿಹಾರ್ಯೇರ್ಥೆ ನತ್ವಂ ಶೋಚಿತುಮರ್ಹಸಿ. ಅಂದರೆ ಹುಟ್ಟಿದವನಿಗೆ ಸಾವು ನಿಶ್ಚಿತ, ಆಮೇಲೆ ಸತ್ತ ಮೇಲೆ ಮತ್ತೆ ಪುನರ್ಜನ್ಮ ಕೂಡ ನಿಶ್ಚಿತವಾದದ್ದು. ಅಂದರೆ ಹುಟ್ಟು ಸಾವುಗಳ ಒಂದು ವರ್ತುಳದಲ್ಲಿ ನಾವು ಸಿಕ್ಕಾಕೊಂಡಿದ್ದೇವೆ. ವಿಷವರ್ತುಳ ಏನಾದರೂ ಅಂದ್ಕೊಳ್ಳಿ. It is a vicious cir vicious circle, death and birth. So ಜನ್ಮ, ಮೃತ್ಯು, ಜರಾಬಂಧು, ಜರಾವ್ಯಾಧಿ ಇವುಗಳು ಮನುಷ್ಯನಿಗೆ ಕಟ್ಟಿಟ್ಟ ಬುತ್ತಿ. ಹುಟ್ಟುವುದು, ಹುಟ್ಟಿದಂಥ ಶರೀರ ಸಾಯುವುದು ನಿಶ್ಚಿತ. ಮನುಷ್ಯನಾದ ಮೇಲೆ ವ್ಯಾಧಿಗಳು, ರೋಗಗಳು ಬರೋದು ಸಾಮಾನ್ಯ. ವಯಸ್ಸಾದ ಮೇಲೆ ಮುಪ್ಪಾಗುವುದು ಅದು ಕೂಡ ಸಾಮಾನ್ಯವಾದದ್ದು. ಅಂದರೆ ಇವನ್ನೆಲ್ಲ ನಾವು ಅವಾಯ್ಡ್ ಮಾಡೋದಕ್ಕೆ ಬರೋದಿಲ್ಲ. ಆತ್ಮಜ್ಞಾನವನ್ನು ಬೋಧನೆ ಮಾಡ್ತಾ ಪರಮಾತ್ಮ ಈ ರೀತಿ ಹೇಳಿದಾನೆ, ಶರೀರ ಹುಟ್ಟಿದೆ ಅಂದಮೇಲೆ ಶರೀರ ಸಾಯುತ್ತೆ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತೀಯಾ? ಮೊದಲೇ ಶ್ಲೋಕ ಶ್ಲೋಕದಲ್ಲಿ ಏನು ಹೇಳಿದ್ದಾರೆ?
ಈ ಸಾವು ಅಂದರೆ ನಾವು ಬಟ್ಟೆ ಬದಲಾಯಿಸಿದಂಗೆ, ಹಳೆ ಬಟ್ಟೆ ಬೆಸೆದು ಹೊಸ ಬಟ್ಟೆಯನ್ನು ಧರಿಸೋದು, ಕರೆಕ್ಟಾ? ಇವತ್ತು ಯುಗಾದಿ ಹಬ್ಬದ ಶುಭಾಶಯಗಳನ್ನು ಎಲ್ಲರೂ ಹೇಳ್ತಾರೆ. ಯುಗಾದಿ ಅಂದರೆ ಒಂದು ಹೊಸ ವರ್ಷದ ಹೊಸ ಯುಗದ ಪ್ರಾರಂಭ. ಪ್ರಾರಂಭ ಹೇಗಿರ್ತದಪ್ಪ ಅಂತಂದರೆ, ಇಲ್ಲಿ ಸಿಹಿ ಮತ್ತು ಕಹಿ ನಮ್ಮ ಜೀವನದಲ್ಲಿ ಸಮನಾಗಿ ನಮಗೆ ಪ್ರಾಪ್ತಿಯಾಗುತ್ತವೆ ಅನ್ನೋದು ತಾತ್ಪರ್ಯ. ಅದಕ್ಕಾಗಿ ಏನು ಹೇಳ್ತಾರೆ, ಬೇವು ಅಂದರೆ ಕಹಿ, ಬೆಲ್ಲ ಅಂದರೆ ಸಿಹಿ, ಇವುಗಳನ್ನು ಜೊತೆಗೆ ಸೇರಿಸಿ ಭಕ್ಷಣ ಮಾಡಬೇಕು, ಅದು ಪರಮಾತ್ಮನ ನೈವೇದ್ಯ ಅಂತ ಇವತ್ತು ಹೇಳಿದ್ದಾರೆ. ಅದಕ್ಕೆಲ್ಲರೂ ಈ ಒಂದು ಬೇವು ಬೆಲ್ಲವನ್ನು ತಿಂದು, ಬರೇ ತಿನ್ನೋದಲ್ಲ, ಅದರ ನಿಜವಾದ ಅರ್ಥದಲ್ಲಿ ಅನುಸಂಧಾನ ಮಾಡಬೇಕಾಗಿದೆ. ಬೇವು ಅಂದರೆ ಜೀವನದ ಕಷ್ಟಗಳು, ಬೆಲ್ಲ ಅಂದರೆ ಜೀವನದ ಸುಖಗಳು. ಕಷ್ಟ ಸುಖ ಎರಡೂ ಜೀವನದಲ್ಲಿ ಬಂದೇ ಬರ್ತಾವೆ. ಯಾವ ಥರ ಬರ್ತಾವೆ ಅಂತಂದರೆ, ಚಕ್ರವತ್ ಪರಿವರ್ತಂತೆ ದುಃಖಾನಿಚ ಸುಖಾನಿಚ ಅಂತ ಹೇಳಿದ್ದಾರೆ. ಅಂದರೆ ಒಂದು ಚಕ್ರ ಹೇಗೆ ತಿರುಗ್ತಾರಲ್ಲ ಹಾಗೆ ಇವೆರಡು ತಿರುಗ್ತಾ ಇರ್ತವೆ. ಇವತ್ತು ನಮಗೆ ಕಷ್ಟ ಬಂದಿದೆ, ಅದು ಪರವಾಗಿಲ್ಲ, ನಾಳೆ ಸುಖ ಬರ್ಬೋದು. ಸುಖ ಇದ್ದವನಿಗೆ ಕಷ್ಟ ಬರ್ಬೋದು. ಹೇಗೆ ಜನ್ಮ ಮೃತ್ಯುಗಳು ಒಂದಾದ ನಂತರ ಒಂದು ಬರ್ತಾವಲ್ಲ, ಇವತ್ತು ಸಾವು ಸಂಭವಿಸಿದೆ ಅಂತಂದರೆ ಆ ಶರೀರ ಸತ್ತ ಮೇಲೆ ಆ ಜೀವನು ಮತ್ತೊಂದು ಶರೀರ ಧಾರಣೆ ಮಾಡಿ ಮತ್ತೆ ಪುನರ್ಜನ್ಮವನ್ನು ಪಡಿತಾನೆ. ಅಂದರೆ ಹುಟ್ಟು ಸಾವುಗಳು ಒಂದಾದ್ಮೇಲೆ ಒಂದು ಹೇಗೆ ಬರ್ತಾ ಇದ್ದಾವಲ್ಲ, ಪುನರಪಿ ಜನನಂ ಪುನರಪಿ ಮರಣಂ ಈ ಥರ ಹೇಳಿದ್ದಾರೆ. ಅದೇ ತರಹ ಕಷ್ಟ ಸುಖಗಳು ಕೂಡ ಒಂದಾದ ಮೇಲೆ ಒಂದು ಬರ್ತಾ ಇರ್ತವೆ. ನಾವು ಯಾತಕ್ಕೆ ತಲೆ ಕೆಡಿಸಿಕೊಳ್ಬಾರ್ದು ಅಂದರೆ, ಮನುಷ್ಯನ ಸ್ವಭಾವ ನನಗೆ ಕಷ್ಟ ಮಾತ್ರ ಬರಬಾರ್ದು, ಸುಖ ಮಾತ್ರ ಬೇಕು ಅನ್ನೋದು ಒಂದು ಸ್ವಾಭಾವಿಕವಾದಂತಹ ಗುಣ. ಇದು ಸಾಮಾನ್ಯ ಜನರು ವ್ಯವಹಾರ ಮಾಡುವಂಥ ಜೀವನ. ನಂಗೆ ಬರೀ ಕಷ್ಟ ಬೇಡಪ್ಪ, ಬರೀ ಸುಖ ಬೇಕು, ಹೇಗೆ ಸಾಧ್ಯ ಅದು? ಕರೆಕ್ಟಾ? ಈಗ ಒಂದು ಆಟ ಇದೆ. ಪ್ರತಿಯೊಂದು ಆಟಗಳನ್ನು ಆಡ್ತಾ ಇರಬೇಕಾದ್ರೆ ನಿಯಮಾನುಸಾರವಾಗಿ ನಾವು ಆಟ ಆಡ್ತಿರ್ತೇವೆ. ಆಟ ಆಡ್ತಾ ಇರಬೇಕಾದ್ರೆ ಒಬ್ಬರು ಸೋಲ್ತಾರೆ, ಇನ್ನೊಬ್ರು ಗೆಲ್ತಾರೆ. ನಾನು ಯಾವಾಗಲೂ ನಾನೇ ಗೆಲ್ಲಬೇಕು ಅಂತ ಆಟ ಆಡ್ತಾ ಇದ್ದರೆ ಅಂದರೆ if you set your game in such a way that you are never a loser, ಬರೀ ನಾನು ಗೆಲ್ಲಬೇಕಪ್ಪ ಅಂತ ಇದ್ಕೊಂಡ್ರೆ ಏನು ತಮಾಷೆ ಇರ್ತದೆ, ಮಜಾ ಇರೋಲ್ಲ. ಕರೆಕ್ಟಾಗಿ ಬೋರ್ ಆಗಿಬಿಡ್ತದೆ. ಚಿಕ್ಕ ಮಕ್ಕಳ ಜೊತೆ ಕ್ರಿಕೆಟ್ ಆಡ್ದಂಗೆ, ಬ್ಯಾಟಿಂಗ್ ಆಡಿದ್ರು ನಾನೇ ಗೆಲ್ಲೋದು, ಬೌಲಿಂಗ್ ಮಾಡಿದ್ರು ನಾನೇ ಗೆಲ್ಲೋದು, ಏನು ತಮಾಷೆ ಇರೋಲ್ಲ. ಜೀವನದಲ್ಲಿ ಸ್ವಾರಸ್ಯ ಬೇಕು ಅಂತಂದರೆ ಸೋಲು ಗೆಲುವು ಎರಡೂ ಇರಬೇಕು. ನಮ್ಮ ಜೀವನದ ಗುರಿ ಬರೀ ಗೆಲ್ಲೋದಲ್ಲ ಅಥವಾ ಸೋಲೋದೂ ಅಲ್ಲ. ಸೋಲು ಗೆಲುವುಗಳು ಆಟದ ಸಾಮಾನ್ಯ ಫಲಿತಾಂಶಗಳು, natural result of a of playing. Natural result ಏನಪ್ಪ ಆಟ ಆಡೋದ್ರಿಂದ ಸೋಲು ಅಥವಾ ಗೆಲುವು. ಸೊ ರಿಸಲ್ಟ್ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋತೀರಾ? ನಿಜವಾದ ಆನಂದ ಗೆಲ್ಲೋದ್ರಲ್ಲಿ ಅಥವಾ ಸೋಲಿಸೋದ್ರಲ್ಲಿ ಇಲ್ಲ. ನಿಜವಾದ ಆನಂದ ನಾವು ಆಟವನ್ನು ಆಡೋದ್ರಲ್ಲಿದೆ. ಅರ್ಥ ಆಯ್ತಾ? ಸೊ ಆಟ ಆಡಬೇಕು. ಜೀವನದಲ್ಲಿ ಬಂದೀವಿ ಅಂತಂದಮೇಲೆ ನಾವು ಆಟ ಆನಂದವಾಗಿ ಆಟ ಆಡ್ಲಿಕ್ಕೆ ಬಂದಿದ್ದೇವೆ. ಆಟದ ಆನಂದ ಆಡೋದ್ರಲ್ಲಿದೆ, ಸೋಲು ಗೆಲುವಿನಲ್ಲಿಲ್ಲ. So never get stuck in the results of winning or losing. They are only the by product of a game. ಒಂದು ಆಟದ ಸಾಮಾನ್ಯ ಫಲಿತಾಂಶಗಳಷ್ಟೇ, ಗೆಲ್ಬೋದು ಸೋಲ್ಬೋದು, ನೋ ಪ್ರಾಬ್ಲಮ್. ಚಿಕ್ಕ ಮಕ್ಕಳು ಆಡ್ತಿರ್ತಾವೆ ನೋಡಿ, ಆಟ ಆಡ್ತಾ ಆಡ್ತಾ ನಾವು ಒಂದು ಮನೆ ಕಟ್ಟಿ ಆಟ ಆಡ್ತವೆ, ಆಮೇಲೆ ಗಂಡ ಹೆಂಡತಿಯಾಗಿ ಆಟ ಆಡೋಣ, ಆಮೇಲೆ ಟೂ ಅಂತ ಬಿಟ್ಬಿಡ್ತಾವೆ, ಚಾಳಿ ಬಿಟ್ಬಿಡ್ತಾವೆ, ಮತ್ತೆ ಒಂದು ಎರಡು ನಿಮಿಷ ಆದಮೇಲೆ ಬಾರೋ ಅಂತ ಕೂಡ್ಕೊಂಡು ಆಟ ಆಡ್ತವೆ. ಮಕ್ಕಳಿಗೆ ಪ್ರತಿಯೊಂದು ಕ್ಷಣನೂ ಆಟ, ಆನಂದ್. ಆಟದಲ್ಲಿ ಆನಂದವಿದೆ, ಗೆಲ್ಲೋದ್ರಲ್ಲಿ ಆನಂದ ಇಲ್ಲ. ಗೆಲ್ಲೋದ್ರಲ್ಲಿ ಬರೀ ನಮಗೆ ಪ್ರೆಷರ್, ಒಂದು ಒತ್ತಡ ಉಂಟಾಗ್ತದೆ, ಅದೇ ರಕ್ತದ ಒತ್ತಡ. ಅದು ಕೆಲವರಂತೂ ಇನ್ನೊಬ್ಬರನ್ನ ಸೋಲಿಸಾದ್ರೂ ನಾನು ಗೆಲ್ಲಬೇಕು ಅಂತ, they want to defeat the opponent and they want to win at any cost by hook or crook. This is the main reason for all our chronic diseases like heart attack, blood pressure, diabetes, ulcers, asthma ಇತ್ಯಾದಿ. ಎಲ್ಲ ಕಾಯಿಲೆಗಳು ಬಂದಿರೋದು ಯಾವುದರಿಂದ ಅಂತಂದರೆ ಅಹಂಕಾರದಿಂದ. ಅಹಂಕಾರ ಅಂದರೆ ನಾನೇ ಗೆಲ್ಲಬೇಕು, ಸಾಧ್ಯ ಇದೆಯಾ? ಆದ್ದರಿಂದ ಆಟದ ಸ್ಪಿರಿಟ್ ಆಫ್ ಸ್ಪೋರ್ಟಿವ್ನೆಸ್ ಎಲ್ಲಿದೆ ಅಂತಂದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಪೂರ್ತಿ ಭಾಗವಹಿಸಿ ಆಟ ಆಡೋದ್ರಲ್ಲಿದೆ. ಅದರಲ್ಲಿ ತನ್ಮಯರಾಗಿ ಆಟ ಆಡಬೇಕು. ನಾಳೆ ಏನಾಗುತ್ತೆ ಅಂತ ಗೊತ್ತಿರಬಾರ್ದು, ಗೊತ್ತಾಯ್ತಾ? ಜೀವನ ಅನ್ನೋದು ಒಂದು ಆಟ, ಲೀಲೆ. ಏನಾದರೂ ಪರವಾಗಿಲ್ಲ, ಏನಾದರೂ ಪರವಾಗಿಲ್ಲ ಅನ್ನೋ ಸ್ಥಿತಿ ನಿಮ್ಮ ಮನಸ್ಸಿಗೆ ಬಂದಾಗ ನೀವು you are in bliss.
ಆ ಆನಂದ ನಮಗೆ ಪ್ರಾಪ್ತಿಯಾಗಬೇಕಾದ್ರೆ ಪ್ರತಿನಿತ್ಯ ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಹೇಗೆ ಪ್ರಾಕ್ಟೀಸ್ ಆಗ್ತದೆ ಅಂತಂದರೆ, ಒಂದು ಮೆಂಟಲ್ ಎಕ್ಸರ್ಸೈಸ್ ಇದೆ, ಇದಕ್ಕೆ ಧ್ಯಾನ ಅಂದರೆ meditation. So meditation is a means to attain the ultimate spirit of playfulness. ಆಟದ ಆನಂದ ನಮಗೆ ಬೇಕು ಅಂತಂದರೆ ಧ್ಯಾನ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಆ ಧ್ಯಾನದಲ್ಲಿ ಆದಂಥ ಅನುಭವಗಳು, ಯಾಕೆಂದರೆ ಧ್ಯಾನದಲ್ಲಿ ಏನು ಮಾಡ್ತೇವೆ, ಯಾವ ಯೋಚನೆ ಬಂದರೂ ಪರವಾಗಿಲ್ಲಪ್ಪ, ಒಳ್ಳೇದು ಬರಲಿ ಕೆಟ್ಟದ್ದು ಬರಲಿ ಏನಾದರೂ ಆಗಲಿ, let go. So when you sit in meditation with an idea to let go all your thoughts, good or bad, ಆವಾಗ ನಿಮಗೆ ಆನಂದವಾಗುತ್ತೆ. ಗೊತ್ತಾಯ್ತಾ? ಆನಂದ ಅನ್ನೋದು ನೀವು ಸೋಲು ಗೆಲುವುಗಳನ್ನು ಬಿಟ್ಟು ಅದರ ಆಚೆಗೆ ನೀವು ಹೋಗುವಂಥ ಸ್ಥಿತಿಯನ್ನು ಪಡೆದಿದ್ದೀರಿ. ದ್ವಂದ್ವ ಅತೀತವಾದಂತಹ ಸ್ಥಿತಿ, that is the state of bliss, Anand. ಆನಂದಂ ಪರಬ್ರಹ್ಮೇತಿ ವ್ಯಜಾನಾತ್ ಅಂದರೆ ನಮ್ಮ ನಿಜ ಸ್ವರೂಪ ಆನಂದವಾಗಿರೋದು. ಚಿಕ್ಕ ಮಕ್ಕಳಾಗಿದ್ದಾಗ ಇದನ್ನು ನಾವು ಎಷ್ಟೋ ಅನುಭವಿಸಿದ್ದೇವೆ. ದೊಡ್ಡವರಾಗ್ತಾ ಆಗ್ತಾ ಆಗ್ತಾ ಏನಾಗಿದೆ, ನಮ್ಮ ದೊಡ್ಡಿಸ್ತಿಕೆ, ನಮ್ಮ ಅಹಂಕಾರ, ನಾವು ಆಟ ಆಡುವಂತಹ ಸ್ಪಿರಿಟನ್ನು ಕಸಿದುಕೊಂಡು ನಮಗೆ ಬರೀ ಗೆಲ್ಲಬೇಕು ಅನ್ನುವಂಥ ಒಂದು ಭ್ರಮೆಯನ್ನು ತುಂಬಿಬಿಟ್ಟಿದೆ. ಕರೆಕ್ಟಾ? ಎಲ್ಲ ಕ್ಷೇತ್ರದಲ್ಲಿಯೂ, ರಾಜಕೀಯ ಕ್ಷೇತ್ರದಲ್ಲಿ ನಾನೇ ಗೆಲ್ಲಬೇಕು ನಾನೇ ಗೆಲ್ಲಬೇಕು ಅಂತ ಎಲ್ಲರೂ ಓಡಾಡ್ತಾ ಇದ್ದಾರೆ. ಅದಕ್ಕೆ they will be the victims for heart attack etcetera. ನಮಗೆ ನಿಜವಾಗಿಯೂ ಈ ಬ್ಲಡ್ ಪ್ರೆಷರು ಅಂತಹ ಕಾಯಿಲೆಗಳು ನಮಗೆ ಬೇಡಪ್ಪ ಅಂತಂದರೆ ನೀವು ಗೆಲ್ಲೋದನ್ನು ಬಿಟ್ಬಿಡಿ, ಸೋಲೋದನ್ನು ಬಿಟ್ಬಿಡಿ, ಬರೀ ಆಟ ಆಡಿ, ತಮಾಷೆ ಆಗಿರ್ತದೆ. So play for the sake of play. ಆಟಕ್ಕೋಸ್ಕರ ಆಟ ಆಡೋದು, ಜೀವನಕ್ಕೋಸ್ಕರ ಜೀವನ ಮಾಡೋದು ಏನಿದೆಯಲ್ಲ, ಅದು ಆನಂದದ ನಿಜವಾದ ಸ್ಥಿತಿ. ಅದನ್ನು ಎಲ್ಲರೂ ಇವತ್ತು ಹೊಸ ವರ್ಷ ಯುಗಾದಿಯ ಹಬ್ಬದಂದು ನಿಜವಾಗಿ ಶುಭಾಶಯ ಏನಪ್ಪ ಅಂತಂದರೆ, ಬೇವು ಬೆಲ್ಲಗಳನ್ನು ತಿಂದು ಜೀವನದ ಕಹಿ ಮತ್ತು ಸಿಹಿಗಳನ್ನು ಸಮನಾಗಿ ಸ್ವೀಕರಿಸುವಂತಹ ಸಮತ್ವದ ಭಾವನೆ ನಮ್ಮಲ್ಲಿ ಬೇರೂರಬೇಕು. ಸಮತ್ವಂ ಯೋಗ ಉಚ್ಯತೆ. ಅಂತಹ ಸಮತ್ವ ಸಮಾಧಿ ಸ್ಥಿತಿ ಮತ್ತು ಧ್ಯಾನ ಸ್ಥಿತಿಯಿಂದ ಬರ ಬರತಕ್ಕದ್ದಾಗಿದೆ. ಅದನ್ನು ಎಲ್ಲರೂ ಅನುಭವಿಸೋಣ. ಕಣ್ಣು ಮುಚ್ಚಿಕೊಂಡು ಮೃದುವಾಗಿ ಅಭ್ಯಾಸ ಮಾಡಿ. Please start meditation.
ಪ್ರಾರಂಭದಲ್ಲಿ ರಭಸವಾಗಿ ಅನೇಕ ಯೋಚನೆಗಳು ಬರಬಹುದು, ಪರವಾಗಿಲ್ಲ. ಕೆಟ್ಟ ಯೋಚನೆ ಬಂದರೂ ಪರವಾಗಿಲ್ಲ, ಒಳ್ಳೆಯ ಯೋಚನೆ ಬಂದರೂ ಏನು ಬಂದರೂ ಪರವಾಗಿಲ್ಲ ಅನ್ನುವಂತಹ ಸ್ಥಿತಿಯಲ್ಲಿ ಕೆಲವು ನಿಮಿಷಗಳು, ಸುಮಾರು ಒಂದು ಇಪ್ಪತ್ತು ನಿಮಿಷ, ಮೂವತ್ತು ನಿಮಿಷ, ನಿಮಗೆ ಸಾಧ್ಯವಾದಷ್ಟು ಸಮಯ ಧ್ಯಾನಸ್ಥರಾಗಿ ಕುಳಿತುಕೊಂಡು ಜಸ್ಟ್ ಎಂಜಾಯ್. ಆ ಯೋಚನೆಗಳು ಹೇಗೆ ಬರ್ತದೆ, ಹೇಗೆ ಹೋಗ್ತದೆ, ಅದನ್ನು ಸುಮ್ಮನೆ ಸಾಕ್ಷಿ ಭಾವದಿಂದ ನೋಡ್ತಾ ಇರಿ. Just witness all your thoughts. ಕಣ್ಣು ಮುಚ್ಕೊಂಡಿದಾಗ ಮೌನವಾಗಿರ್ತೀರ. ಯಾವ ಯೋಚನೆಯನ್ನು ನೀವು ತಡೆಯಬಾರ್ದು. No reaction for any thoughts, ತುಂಬ ಇಂಪಾರ್ಟೆಂಟ್. ಪ್ರತಿಕ್ರಿಯೆ ಇಲ್ಲದೇ, ಆವೇಶ ಇಲ್ಲದೇ, ಒತ್ತಡ ಇಲ್ಲದೇ ಕುಳಿತುಕೊಳ್ಳುವಂತಹ ವಿಧಾನ ಧ್ಯಾನ, ಮೆಡಿಟೇಷನ್. ಇದೊಂದು ಶಾಂತವಾದಂತಹ ಸ್ಥಿತಿ. ಪ್ರತಿನಿತ್ಯ ಅಭ್ಯಾಸ ಮಾಡ್ತಾ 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 ನಾವು ಅಂತರ್ಮುಖವಾಗಿ ಈ ಶಾಂತಿಯನ್ನು ಅನುಭವಿಸುವ ಯೋಗ್ಯ ಮಾರ್ಗದರ್ಶನದಲ್ಲಿ ಸರಿಯಾದ ಕ್ರಮದಲ್ಲಿ ಇದನ್ನು ಅಭ್ಯಾಸ ಮಾಡುವ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಜೈ ಗುರುದೇವ.